ನೀನು ಸನ್ಯಾಸಿನಿ ಆಗ್ತೀನಿ ಅಂತ ಇಲ್ಲಿಗೆ ಬರುವಾಗ ನಿಮ್ ತಂದೆ ತಾಯಿ ಎಷ್ಟು ಕಣ್ಣೀರ್ ಹಾಕಿದ್ರು ಅಂತ ನಿನಗೆ ಗೊತ್ತಲ್ವಾ? ಈಗ ಅವ್ರಿಗೂ ಹೇಳ್ದೆ ನೀನ್ ಮದ್ವೆ ಆಗ್ತೀಯಾ? ಇದನ್ನೆಲ್ಲ ಯೋಚನೆ ಮಾಡದೇ ಇರೋಷ್ಟು ನೀನೇನ್ ಚಿಕ್ಕವಳಲ್ಲ.
ಮಕ್ಕಳು ಅಂದಮೇಲೆ ಒಂದಷ್ಟು ಜವಾಬ್ದಾರಿ ನಿಮಗೂ ಇರುತ್ತೆ ಸುಶೀಲಾ. ಸದಾಶಿವ ಅನಾಥ ಆಗಿರೋದ್ರಿಂದ ಈ ವಿಚಾರ ಅವನಿಗೆ ಬರೋದಿಲ್ಲ. ಆದರೆ ಅಪ್ಪ ಅಮ್ಮಂಗೆ ಹೇಳದೆ ನೀನು ಈ ಥರ ಮಹತ್ವವಾದ ನಿರ್ಧಾರ ತಗೊಳ್ಳೋದು ನ್ಯಾಯನೂ ಅಲ್ಲ.
ಇಷ್ಟಕ್ಕೂ ಅವರು ನಿನ್ನ ಇಲ್ಲಿಗೆ ಕಳ್ಸಿದ್ದು ಬುದ್ಧಿಗಳು ನಿನ್ನ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಧೈರ್ಯದ ಮೇಲೆ. ಇವಾಗ ನೀನು ಹಾಗೆ ಹೊರಟ್ರೆ ನಾಳೆ ದಿನ ಬುದ್ಧಿಗಳನ್ನ ನಿಮ್ಮ ಅಪ್ಪ ಅಮ್ಮ ಪ್ರಶ್ನೆ ಮಾಡೋದಿಲ್ವಾ?
ಹಾಗೆ ನೋಡಿದ್ರೆ ನಿಮ್ಮ ಅಪ್ಪನೂ ತಪ್ಪು ಮಾಡಿದ್ರು. ದೇವ್ರನ್ನ ನಂಬ್ತಿದ್ದಿಲ್ಲ ಅನ್ನೋದನ್ನ ಬಿಟ್ರೆ ಆ ಮನುಷ್ಯ ತುಂಬ ಒಳ್ಳೆಯವರೇ ಆಗಿದ್ರು. ತದನಂತರ ಬುದ್ಧಿಗಳು ಹೇಳಿದ್ಮೇಲೆ ಆ ತಪ್ಪನ್ನೂ ತಿದ್ಕೊಂಡ್ರು, ಬದಲಾದ್ರು. ಸುಶೀಲಾ, ನಿಮ್ಮಪ್ಪಂಗೆ ನೀನು ಅಂದರೆ ಪಂಚಪ್ರಾಣ.
ಇನ್ನು ನಿಮ್ಮಮ್ಮ ಅವ್ರಿಗೆ ನೀನೇ ಪ್ರಪಂಚ ಆಗಿದ್ದೆ. ನಿನ್ನ ಆಸೆಗೆ ತಣ್ಣೀರ್ ಎರಚಬಾರ್ದು ಅಂತ ನೀನ್ ಸನ್ಯಾಸಿನಿ ಆಗೋದಕ್ಕೆ ಒಪ್ಕೊಂಡ್ರು. ನಿಜ ಹೇಳ್ಬೇಕು ಅಂದ್ರೆ ಅವ್ರಿಗಿದಿಷ್ಟನೇ ಇರ್ಲಿಲ್ಲ.
ಹೌದಕ್ಕ, ನೀವು ಹೇಳ್ತಿರೋ ಮಾತಲ್ಲಿ ಸತ್ಯ ಇದೆ. ಅಪ್ಪ ಅಮ್ಮ ಯಾವಾಗ್ಲೂ ನಾನು ಕೇಳಿದ್ದನ್ನ ತಕ್ಷಣ ತಂದ್ಕೊಡೋರು. ಅಂಥದ್ರಲ್ಲಿ ನನ್ನ ಮದುವೆ ಅಂದ್ರೆ ಖಂಡಿತ ಒಪ್ಪಿಗೆ ಕೊಡ್ತಾರೆ. ಇದು ಅವ್ರಿಗಿಷ್ಟವಾದ ವಿಷಯನೇ.
ಸುಶೀಲಾ, ಎಲ್ಲ ತಂದೆ ತಾಯಿರಿಗೂ ತನ್ನ ಮಗಳು ಒಳ್ಳೆ ಜೀವನ ಕಟ್ಕೊಳ್ಳಿ ಅನ್ನೋ ಆಸೆ ಇದ್ದೇ ಇರುತ್ತೆ. ಹಾಗಿದ್ರೂ ಕೂಡ ನೀನು ಸನ್ಯಾಸಿನೇ ಆಗೋದಕ್ಕೆ ಒಪ್ಕೊಂಡ್ರು. ಹಾಗಿದ್ಮೇಲೆ ನೀನು ಮದುವೆ ಆಗದಕ್ಕೆ ಒಪ್ಪದೇ ಇರ್ತಾರಾ?
ಶಂಭುಣ್ಣ, ನಾವಿಬ್ರು ಖಂಡಿತ ಮದುವೆ ಆಗ್ತೀವಿ. ಮದುವೆ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಅದನ್ನೇ ಇಲ್ಲೇ ಆಗಿ ಅಂತ ಹೇಳ್ತಿರತ್ತೆ. ಅವ್ರ ಅಪ್ಪ ಅಮ್ಮ ಸಮ್ಮುಖದಲ್ಲಿ ಮದ್ವೆ ಆಗ್ಬೇಕಲ್ವಾ? ಅವರು ಇವಳನ್ನ ದಾರಿ ಎರೆದ್ಕೊಡ್ಬೇಕು ತಾನೆ.
ಹೌದು, ಇದೇ ನನಗೂ ಅರ್ಥ ಆಗದಿರೋದು. ಎಲ್ಲೆಲ್ಲೋ ಹೋಗಿ ಮದುವೆ ಆಗುವಂಥದ್ದೇನಿದೆ?
ಎಲ್ರೂ ಬರ್ಬೇಕು, ಆಡಂಬರವಾಗಿ ಮದ್ವೆ ಮಾಡ್ತೀವಿ ಅಂತಲ್ಲ, ಸರಳವಾಗಿ ಎಲ್ರೂ ಸಮ್ಮುಖದಲ್ಲಿ ಮದ್ವೆ ಆಗ್ಬೇಕು.
ಅಲ್ಲ ರೀ, ಆ ಸದಾಶಿವನ್ ತಲೆಯಲ್ಲಿ ಏನ್ ಓಡ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಆದರೆ ಯಾವುದನ್ನು ಹೇಳ್ದೆ ಕೇಳದೆ ಮಾಡ್ತಿರೋದಂತೂ ನಿಜ. ಇಲ್ಲ ಅಂದಿದ್ರೆ ಮದುವೆ ಆಗ್ದೇನೆ ಅವಳನ್ನ ಕರ್ಕೊಂಡು ಹೋಗುವಂಥ ಯೋಚನೆ ಯಾಕಾದರೂ ಮಾಡ್ತಿದ್ದ ಅಂತ.
ಏನೇ ಆದ್ರೂ ನಾವು ಸುಶೀಲನ ತುಂಬಾ ಜೋಪಾನವಾಗಿ ನೋಡ್ಕೋಬೇಕು ರೀ.
ಹೌದು ರೇವತಿ ಅವರೇ, ನಾವು ಹೊರಗಡೆ ಓಡಾಡ್ತಾ ಇರ್ತೀವಿ, ನಿಮ್ಮ ಮಠದಲ್ಲಿ ಒಬ್ಬರೇ ಇರ್ತೀರ, ಸ್ವಲ್ಪ ಜೋಪಾನ.
ಈಗ ರಾಮಪ್ಪನವ್ರು ಇದಾರಲ್ವಾ, ಹೀಗಾಗಿ ಏನೂ ತೊಂದರೆ ಇಲ್ಲ. ಅದು ಅಲ್ಲದೆ ಮಠದ ಆವರಣದಲ್ಲಿ ಏನೂ ಆಗೋದಿಲ್ಲ. ಬುದ್ಧಿಗಳ ರಕ್ಷೆ ಸದಾ ಇದ್ದೇ ಇರುತ್ತೆ.
ರೇವತಿ, ನೀನು ಸದಾಶಿವನ ಮೇಲೆ ಕಣ್ಣಿಟ್ಟಿದ್ದಕ್ಕಾಗಿ ಈಗ ಸದ್ಯಕ್ಕೆ ಸುಶೀಲನ್ ವಿಚಾರದಲ್ಲಿ ಯಾವ ಅಪಾಯನೂ ಇಲ್ಲ. ಹಾಗಂತ ಎಚ್ಚರ ತಪ್ಪು ಹಾಗೂ ಇಲ್ಲ.
ಹೌದು ಬುದ್ಧಿ, ರೇವತಿ ಅವರು ನನಗೆ ಆಗಾಗ ಎಚ್ಚರಿಸ್ತಾ ಇದ್ರು. ಇಲ್ದೇದಿದ್ರೆ ಇಷ್ಟೊತ್ತಿಗೆ ಸದಾಶಿವಳನ್ನ ಕರ್ಕೊಂಡು ಹೋಗ್ತಿದ್ನೋ ಏನೋ.
ಯಾವುದನ್ನು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ವಿಚಾರ, ಸುಶೀಲಾ ಪ್ರಕರಣ ಆದಷ್ಟು ಬೇಗ ಸರಿ ಹೋಗುತ್ತೆ. ಆದರೆ ನಾವು ಮಾಡಬೇಕಾಗಿರೋ ಸಾಮಾಜಿಕ ಕೆಲಸಗಳು ಕೂಡ ಬಹಳಷ್ಟಿದೆ. ಅದ್ರ ಬಗ್ಗೆ ಗಮನ ಕೊಡಬೇಕು. ಸದಾಶಿವನ ಬಗ್ಗೆ ಅನಗತ್ಯ ಯೋಚನೆ ಬೇಡ, ಗಮನ ಇರಲಿ ಅಷ್ಟೆ.
ಆಗ್ಲಿ ಬುದ್ಧಿ.
ಆಗ್ಲಿ ಬುದ್ಧಿ.
ನಾನಾಗಿರೋ ನೀನು ನನಗೆ ಕೈ ಮುಗಿತಾ ಇದೆಯಾ? ಚೆನ್ನಾಗಿದೆ. ಆದರೆ ನೆನಪಿರ್ಲಿ, ನಿನ್ನ ಅಸ್ತಿತ್ವ ಇರೋದೇ ನನ್ನಿಂದ. ನಿನ್ನೊಳಗೆ ಹಳೇ ಭಾಸ್ಕರಾನಂದನ್ ಅಂಶ ಸ್ವಲ್ಪ ಇದೆ ಅಂತ ನನಗೂ ಗೊತ್ತು. ಆದರೆ ಅದಕ್ಕೂ ಮೀರಿದ ಶಕ್ತಿ ನನ್ನಿಂದ ಬರ್ತಾ ಇದೆ ಅಂತ ಗೊತ್ತಿರಲಿ.
ಹೌದು, ನೀನು ಹೇಳ್ದಾಗೆ ಕೇಳೋದಷ್ಟೇ ನನ್ನ ಕೆಲಸ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು.
ನಾನೇ ನೀನು, ನೀನೇ ನಾನು. ನಿನಗೆ ಬೇಕಾಗಿರೋ ಶಕ್ತಿನ ಹರಿಸ್ತಾ ಹೋಗ್ತೀನಿ. ಅದನ್ನು ಬಳಸ್ಕೊಂಡು ನನಗೆ ಬೇಕಾಗಿರೋ ಕೆಲಸನ ಮಾಡ್ತಾ ಹೋಗ್ಬೇಕು. ಅರ್ಥ ಆಯ್ತಾ?
ನಿನ್ನ ಮನಸ್ಸು ನಂದು ಕೂಡ ಹೌದಲ್ವಾ? ನನ್ನೊಳಗೆ ಇನ್ನೂ ಇರುವ ಕೆಲವು ಭಾಸ್ಕರಾನಂದನ ಗುಣಗಳನ್ನು ಮಟ್ಟ ಹಾಕೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಂ, ಹೇಳಿ ಮಹಾದೇವ, ಹೇಳಿ, ಏನಾಗಬೇಕು? ಹಾಂ ಹಾಂ, ಸರಿ ಸರಿ.
ಹೌದಾ? ಎಲ್ಲ ನಿನ್ನಿಚ್ಛೆ, ನೀನೇ ಹೇಳಿದ ಮೇಲೆ ಕೇಳದೆ ಇರೋದುಂಟೆ? ಆಗಲಿ ಮಹಾದೇವ, ಶಿವ ಶಂಭೋ ಶಂಭೋ ಮಹಾದೇವ, ಶಂಭೋ ಮಹಾದೇವ. ಆಹಾ, ಧನ್ಯೋಸ್ಮಿ ಧನ್ಯೋಸ್ಮಿ, ಎಂಥ ನೋವನ್ನಾದರೂ ಕಳೆಯುವ ಸುಮಧುರವಾದ ಧ್ವನಿ.
ಏನಾಯ್ತು ಗುರುಗಳೇ?
ಎಲ್ಲನೂ ವಿವರವಾಗಿ ಹೇಳ್ತೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆ ಮಹಾದೇವನ ಆಜ್ಞೆಯಾಗಿದೆ. ನಾನು ಇಷ್ಟೊತ್ತು ಮಾತನಾಡಿದ್ದು ಆ ಕೈಲಾಸದ ಅಧಿಪತಿಯಾದ ಈಶ್ವರನ ಜೊತೆ.
ಹೌದಾ? ನಮಗೂ ಅವ್ರ ದರ್ಶನ ಮಾಡಿಸಿ ಗುರುಗಳೇ.
ಸರಿ, ಮಾಡಿಸೋಣ, ಅದಕ್ಕೇನಂತೆ. ಸದ್ಯ ಅವನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಬೇಕು ಅಷ್ಟೇ.
ಏನ್ ಮಾಡ್ಬೇಕು ಗುರುಗಳೇ?
ಈ ಬಾರಿ ಶಿವರಾತ್ರಿ ಹಬ್ಬವನ್ನು ಆಚರಿಸಬಾರದು ಅಂತ ಆ ಶಿವನ ಆಜ್ಞೆಯಾಗಿದೆ. ನನ್ನ ದೇವರೇ ನನ್ನ ಬಳಿ ಬಂದು ಹೇಳಿದ್ದಾನೆ, ತೋರಿಕೆಯ ಆಚರಣೆ ಬೇಡ, ಇದೆಲ್ಲ ಅನಗತ್ಯ ಅಂತ.
ಹೌದಾ? ಮತ್ತೇನ್ ಮಾಡೋದು ಗುರುಗಳೇ?
ಮನಸ್ಸಲ್ಲೇ ಆ ಶಿವನನ್ನ ಭಜಿಸಿದರೆ ಸಾಕು. ಅದಕ್ಕೆ ಪೂಜೆ, ಜಾಗರಣೆ, ಹೋಮ, ನಿದ್ದೆ ಬಿಟ್ಟು ಉಪವಾಸ ಮಾಡುವುದು ಇದ್ಯಾವುದು ಬೇಡ. ನನಗದು ಇಷ್ಟ ಇಲ್ಲ ಅಂತನೂ ಹೇಳಿದ್ದಾನೆ. ಆಮೇಲೆ ಆ ಸಿದ್ಧಲಿಂಗನ ಬಗ್ಗೆಯೂ ಶಿವ ಒಂದು ಮಾತು ಹೇಳಿದ. ಇದನ್ನು ನನಗ್ಯಾಕೆ ಹೇಳಿದ್ನೋ ಗೊತ್ತಾಗ್ಲಿಲ್ಲ. ಆತ ಹಬ್ಬದ ಹೆಸರಲ್ಲಿ ಜನರ ಹಣವನ್ನು ದೋಚ್ತಿದ್ದಾನಂತೆ. ಕಾಣಿಕೆಗಳನ್ನ ಜನರು ದೂರ ದೂರದ ಊರುಗಳಿಂದ ತರುತ್ತಿದ್ದಾರಂತೆ.
ಇದೇನು ಸ್ವಾಮಿ ಅಚ್ಚರಿ, ಬಹಳ ಸದ್ದಿಲ್ಲದೆ ಬಂದಿರಲ್ಲ.
ನಿನಗೊಂದು ಅನಿರೀಕ್ಷಿತ ಅಚ್ಚರಿಯನ್ನು ಕೊಡೋಣ ಎಂದುಕೊಂಡೆ ದೇವಿ.
ಚೆನ್ನಾಗಿದೆ ಈ ಅಚ್ಚರಿ, ಆದರೆ ಈ ವೈರುಧ್ಯವನ್ನು ನೋಡಿ. ಇಲ್ಲಿ ನಿಮ್ಮ ಕೈಯಿಂದ ನನ್ನ ಮುಡಿಗೆ ಹೂಮಾಲೆ ಏರಿದೆ, ಅಲ್ಲಿ ನಿಮ್ಮ ಪರಮ ಭಕ್ತಿಗೆ ಆ ಹೂವಿನ ಹಾರವು ದುರ್ಲಭ ಎನ್ನುವ ಸ್ಥಿತಿ ಇದೆ.
ನೋಡುತ್ತಿದ್ದೇನೆ ದೇವಿ.
ಆದರೂ ನಾನು ಅವಳ ಭಕ್ತಿಯ ಪರಾಕಾಷ್ಠೆಯನ್ನು ನೋಡುತ್ತಾ ಆನಂದಿಸುತ್ತಿದ್ದೆ. ಈ ಗೌರಮ್ಮಳದ್ದು ಎಂತಹ ಭಾವವಲ್ಲವೇ?
ನಿಜ ದೇವಿ, ಆಕೆ ಬಯಸಿದ್ದು ಕೇವಲ ಲಿಂಗಕ್ಕೆ ಏರಿದ್ದ ಹೂಮಾಲೆಯನ್ನು. ಅದರ ಹೊರತಾಗಿ ಆಕೆಗೆ ಬೇರೆ ಇನ್ಯಾವ ಆಸೆಯೂ ಇಲ್ಲ.
ನೀವು ಆ ಹೂವಿನ ಹಾರವನ್ನು ಪ್ರಸಾದವಾಗಿ ಅವಳಿಗೆ ಕರುಣಿಸಿ ಒಳ್ಳೆಯ ಕಾರ್ಯವನ್ನು ಮಾಡಿದಿರಿ. ಮಕ್ಕಳು ಇಲ್ಲದ ಪತಿ ಪತ್ನಿಯರು ಜನ್ಮವಿಡೀ ನಿಮ್ಮ ಭಕ್ತಿಯಲ್ಲಿಯೇ ಜೀವನ ಕಳೆದಿದ್ದಾರೆ.
ಆದರೆ ಈ ಶಿವಯ್ಯನ ಭಾವವನ್ನು ಒಮ್ಮೆ ಗಮನಿಸು. ತಮ್ಮದಲ್ಲದೇ ಇರುವುದನ್ನು ಬಯಸಲೇಬಾರದು ಎನ್ನುವ ಧೋರಣೆ ಆತನದ್ದು.
ತನ್ನದಲ್ಲದ ಒಂದು ಚಿಕ್ಕ ಹೂವನ್ನು ಸಹ ಬೇಡ ಎಂದು ಹೇಳುವ ಇಂತಹ ಶುದ್ಧಾತ್ಮರು ಒಂದೆಡೆ, ಎಲ್ಲವೂ ತನಗೇ ಬೇಕು ಎನ್ನುವ ಈ ಪ್ರಜ್ವಲಾತನದ ದುರುಳರು ಮತ್ತೊಂದೆಡೆ. ಈ ಜಗವು ಸೋಜಿಗದ ತೊಟ್ಟಿಲು.
ಆದರೆ ಇಂತಹ ಆಸೆಗಳಿಂದ ಮನುಷ್ಯನು ಕೆಲವೊಮ್ಮೆ ಅಪಾಯಕ್ಕೆ ಸಿಲುಕಬಲ್ಲ. ದೊಡ್ಡದೇನೋ ಅಪಚಾರವನ್ನು ಮಾಡಿ ಕೆಲವೊಮ್ಮೆ ದುರುಳರು ಯಾರಿಗೂ ಗೊತ್ತಾಗದಂತೆ ಇದ್ದು ಬಿಡಬಲ್ಲರು. ಅದೇ ಇಂತಹ ಸ್ವಾರ್ಥಿಗಳು ಭಕ್ತಿಯಿಂದ ಮಾಡಿದ ಕಾರ್ಯದಿಂದಲೂ ಅಪವಾದಕ್ಕೆ ಈಡಾಗಬಲ್ಲರು.
ಮುಂದೇನೋ ಕಾದಿದೆ ಎನ್ನುವ ಸೂಚನೆ ನಿಮ್ಮ ಮಾತಿನಲ್ಲಿ ಇದೆ. ಏನಾದರಾಗಲಿ, ಆಕೆಯ ಜೀವನದಲ್ಲಿ ಶುಭವೇ ಆಗಲಿ.
ಸಿದ್ದಪ್ಪನವರೇ, ಭಕ್ತಾದಿಗಳ ಹಂಚು ಪ್ರಸಾದ ಸರಿಗೆಲ್ಲ ವ್ಯವಸ್ಥೆ ಆಗಿದೆಯಾ?
ಹೇಳಿ ಅರ್ಚಕ್ರೆ. ಎಲ್ಲ ವ್ಯವಸ್ಥೆ ಆಗಿದೆ.
ಹಾ ಹಾ ಹಾ, ಸರಿ ಸರಿ ಸರಿ. ವೆಂಕಣ್ಣವರೇ, ಈ ಎಣ್ಣೆ ದೀಪ ಬೆಳಗಾನ ಉರಿಬೇಕು, ಅದನ್ನ ನೀವು ನೋಡ್ಕೋಬೇಕು.
ಆಯ್ತು ಸ್ವಾಮಿ.
ಯಾಕೆಂದ್ರೆ ಶಿವರಾತ್ರಿ ಹಬ್ಬದ ಜಾಗರಣೆನ ಈ ಸರಿ ವಿಜೃಂಭಣೆಯಿಂದ ಕಳಕಳಿಯಾಗ ನಾವು ಮಾಡಬೇಕು, ಆಯ್ತಾ?
ಶರಣು ಶರಣಾರ್ಥಿ ಬುದ್ಧಿ.
ಶಿವೋಹಂ.
ಶಿವರಾತ್ರಿ ದಿನ ತಾವು ಬಂದಿದ್ದು ನಮಗೆ ತುಂಬ ಸಂತೋಷವಾಯಿತು. ಆ ಸಾಕ್ಷಾತ್ ಪರಮೇಶ್ವರನೇ ತಮ್ಮನ್ನ ಕಳಿಸ್ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲ ನಿಮ್ಮ ಭಾವ ಅರ್ಚಕರೇ. ಕೆಲಸದ ನಿಮಿತ್ತ ಬಂದಿದ್ವಿ, ಕಾರಣಾಂತರಗಳಿಂದ ಗೋಸಲ ಮಠ ತಲುಪೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇವತ್ತು ರಾತ್ರಿ ಇಲ್ಲೇ ಕಳೆಯೋದಕ್ಕೆ ನಿಮ್ಮ ಅನುಮತಿ ಕೇಳ್ತಾ ಇದ್ದೀನಿ.
ತಾವು ಅನುಮತಿ ಕೇಳಬೇಕಾ? ಅದಕ್ಕಿಂತ ಆನಂದ ಏನಿದೆ? ತಾವು ನಮ್ಮ ಜೊತೆ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಬೇಕು, ನಮ್ಮ ಜೊತೆ ಶಿವರಾತ್ರಿ ಹಬ್ಬದಲ್ಲಿ ಭಾಗವಹಿಸಬೇಕು. ನೀವು ನಮ್ಮ ಜೊತೆಯಲ್ಲಿರೋದೇ ನಮ್ಮ ಭಾಗ್ಯ ಅನ್ಸುತ್ತೆ. ಗೌರಿ, ಸಿದ್ಲಿಂಗ ಬುದ್ಧಿಗಳೇ ಬಂದಿದ್ದಾರೆ.
ಶರಣು ಬುದ್ಧಿಗಳೇ, ನಿಮ್ಮ ಈ ಆಗಮನ ನಮ್ಮ ಪುಣ್ಯ.
ಎಲ್ಲ ಶಿವನಿಚ್ಛೆ ತಾಯಿ.
ತಾವೆಲ್ಲರೂ ಬಹಳ ದೂರದಿಂದ ನಡ್ಕೊಂಬಂದು ಆಯಾಸ ಆಗಿರುತ್ತೆ, ಬನ್ನಿ ವಿಶ್ರಾಂತಿ ಮಾಡಿ, ನಂತರ ಶಿವರಾತ್ರಿ ಹಬ್ಬನ ಆಚರಣೆ ಮಾಡೋಣ. ಬನ್ನಿ ಗುರು.
ಇವತ್ತು ಶಿವರಾತ್ರಿ. ಆ ಮಹಾದೇವನಿಗೆ ಅರ್ಪಿಸಿರೋ ಹಾರನ್ನ ಧರಿಸಿ ಇಡೀ ರಾತ್ರಿ ಜಾಗರಣೆ ಮಾಡ್ತಾ ಶಿವಜಪ ಮಾಡಬೇಕು ಅನ್ಕೊಂಡಿದ್ದೆ. ಆದರೆ ಯಾಕೋ ನನ್ನ ಭಕ್ತಿಯಲ್ಲಿ ಏನೋ ಸಮಸ್ಯೆ ಇರಬಹುದೇನೋ ಅನ್ನಿಸ್ತಾ ಇದೆ. ಇಲ್ಲ ಅಂದ್ರೆ ಹೀಗಾಗೋಕೆ ಹೇಗೆ ಸಾಧ್ಯ?
ಅಲ್ಲ ರೀ, ಈ ಹಾರನ ನೀವು ಹೀಗೆ ಕುತ್ತಿಗೆಗೆ ಸುತ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ?
ಇಲ್ಲ, ನೇರವಾಗಿ ಶಿವಲಿಂಗದ ಮೇಲಿಂದ ನಾನು ಕೊಳ್ಳಕ್ಕೆ ಬರಬೇಕು, ಆಗಷ್ಟೇ ಈ ಫಲ ಸಿದ್ಧಿಸೋದು. ಮಹಾದೇವ, ಇದೆಂತ ಘೋರ ಅನ್ಯಾಯ ಮಾಡ್ಬಿಟ್ಟೆ. ಶಿವನ ಜಟೆ ಕೂದ್ಲ?
ಹೌದು, ಅದರಲ್ಲಿ ಯಾವ ಸಂಶಯನೂ ಇಲ್ಲ.
ಇವಳು ಮಾಡಿರೋ ತಪ್ಪಿಗೆ ಬುದ್ಧಿಗಳು ಸುಳ್ಳು ಹೇಳೋಗಾಯ್ತಲ್ಲ. ಶಿವ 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 ಶಿವ.
<laughs> ನಿಮ್ ಬಗ್ಗೆ ತುಂಬಾ ಕೇಳಿದ್ದೆ, ಜನರ ಸಮಸ್ಯೆನ ಅದ್ಭುತವಾಗಿ ಬಗೆಹರಿಸ್ತೀರಂತೆ ಹೀಗಂತ ಏನೇನೋ ಕೇಳಿದ್ದೆ. ಆದ್ರೆ ಈ ತರಹ ಅರ್ಥಹೀನ ಮಾತುಗಳನ್ನ ನಿಮ್ಮಿಂದ ನಿರೀಕ್ಷೆ ಮಾಡಿರ್ಲಿಲ್ಲ.
ಶಿವಲಿಂಗಕ್ಕೆ ಜಟೆ ಇರಕ್ ಸಾಧ್ಯನಾ? ಯಾವ ದೇವಸ್ಥಾನದಲ್ಲೂ ಹೀಗಾಗಿರೋದು ನಾನು ನೋಡೇ ಇಲ್ಲ.
ಇದು ಸತ್ಯ ಆಗೋಕೆ ಹೇಗ್ ಸಾಧ್ಯ?
ನಮ್ಮ ಬುದ್ಧಿಗಳು ಹೇಳ್ತಾ ಇದ್ದಾರೆ ಅಂದಮೇಲೆ ಅದು ಸುಳ್ಳಾಗೋಕೆ ಸಾಧ್ಯನೇ ಇಲ್ಲ.
ನಾನು ಬಹಳಷ್ಟು ಶಿವ ದೇವಾಲಯಗಳಿಗೆ ತೀರ್ಥಯಾತ್ರೆ ಹೋಗಿದ್ದೀನಿ. ಅದಿರಲಿ, ನಮ್ಮ ದೇವಾಲಯದಲ್ಲಿ ಲಿಂಗನೇ ನೋಡಿದ್ದೀನಿ. ನೀವು ಹೇಳ್ತಿರೋ ಹಾಗೆ ಜಟೆ ಇರೋದನ್ನ ಎಲ್ಲೂ ನೋಡಿಲ್ಲ.
ಎಲ್ಲಿ ನಿಜವಾದ ಭಕ್ತಿ ಇದೆಯೋ ಅಲ್ಲಿ ಮಹಾದೇವ ತನ್ನ ಕುರುಹನ್ನ ತೋರಿಸೇ ತೋರಿಸ್ತಾನೆ. ಇರುವಿಕೆಗೆ ಸಾಕ್ಷಿಯನ್ನು ಒದಗಿಸ್ತಾನೆ. ಈ ಅರ್ಚಕ ದಂಪತಿ ಮಹಾನ್ ಶಿವಭಕ್ತರು, ಅವರಲ್ಲಿ ದೋಷ ಕಾಣಬೇಡಿ.
ಆದ್ರೆ ನನ್ನ ವ್ರತ ಭಂಗ ಆಗಿದೆ ಬುದ್ಧಿ, ಅದಕ್ಕೇನ್ ಮಾಡಬೇಕು?
<laughs> ನಿಮ್ಮ ವ್ರತ ಭಂಗ ಆಗಿದೆ ಅಂತ ನೀವು ಅಂದ್ಕೊಂಡಿದ್ದೀರಿ ಅಷ್ಟೇ. ಹಾಗೆ ನೋಡಕ್ ಹೋದ್ರೆ ನೀವು ಕೂಡ ಮಹಾನ್ ಶಿವಭಕ್ತ. ಇಂಥ ಕ್ಷುಲ್ಲಕ ವಿಚಾರಕ್ಕೆ ನಿಮ್ಮಲ್ಲಿ ಕ್ರೋಧ ಭಾವನೆ ಉಂಟಾಗಬಾರ್ದಾಗಿತ್ತು ಅಲ್ವಾ?
ಇದು ಹೇಗೆ ಕ್ಷುಲ್ಲಕ ವಿಚಾರ ಆಗುತ್ತೆ? ಇಷ್ಟು ದಿನಗಳ ಕಾಲ ಮಾಡಿದ ವ್ರತ, ಶಿವಲಿಂಗಕ್ಕೆ ಅರ್ಪಿಸಿದ ಪ್ರಸಾದ ನೇರವಾಗಿ ನನ್ನನ್ನು ಮಾತ್ರ ಸೇರ್ತಾ ಇತ್ತು. ಬೇರೆ ಯಾರೂ ಅದನ್ನು ಬಳಸ್ತಾ ಇರಲಿಲ್ಲ. ಇದು ಹೀಗಾಗಿದೆ ಅಂದ್ರೆ ಸಣ್ಣ ವಿಚಾರನಾ?
ಪ್ರಸಾದನ ಯಾವಾಗಲೂ ಹಂಚಿ ಬಳಸ್ಬೇಕು ಅಲ್ವಾ? ಅದು ಒಬ್ರಿಗೆ ಸೀಮಿತ ಹೇಗಾಯ್ತು?
ನನಗೆ ಹಾಗೆ ಬಳಸೋಕೆ ಕುಲ ಪುರೋಹಿತರು ಹೇಳಿದ್ರು.